ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ಮೊದಲನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚಿನ್ನದ ಬೆಲೆ, ಬೆಳ್ಳಿಯ ಬೆಲೆ, ಕಚ್ಚಾ ತೈಲದ ಬೆಲೆ ಏನಾಯಿತು ಅಂತ ನೋಡ್ಕೊಂಬರೋಣ. ಇವತ್ತು ಬಜೆಟು ಇತ್ತು. ಇನ್ನೊಂದು ಒಂದು ವಿಡಿಯೋ ಇದೆ ನಂದು, ದಯವಿಟ್ಟು ಈ ಚಾನಲ್ನಲ್ಲೇ ಆ ವಿಡಿಯೋನ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಬಜೆಟಿಂದ ಹೇಗೆ ಶೇರ್ ಮಾರ್ಕೆಟಲ್ಲಿರೋ ಕಂಪ್ನಿಗಳ ಶೇರ್ಸ್ಗಳು, ಸ್ಟಾಕ್ಸ್ಗಳು ಹೇಗೆ ಏರಿಳಿತ ಆಗುತ್ತೆ ಅಂತಲೂ ಇದೆ. ದಯವಿಟ್ಟು ಅದನ್ನು ನೋಡಿ, ಇದರಲ್ಲಿ ಲಿಂಕ್ ಹಾಕಿರ್ತೀನಿ. M C X multi commodity exchange market. ಇವತ್ತು ಚಿನ್ನದ ಬೆಲೆ ಬೆಂಗಳೂರಿನಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಬಂದು ನೋಡೋದಾದರೆ ಪ್ರತಿಯೊಂದು ಗ್ರಾಮ್ ಚಿನ್ನದ ಬೆಲೆ ಬಂದು ಆರು ಸಾವಿರದ ಮುನ್ನೂರ ನಲವತ್ತ್ನಾಲ್ಕು ರೂಪಾಯಿ. ಅದೇ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಆರು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ. ಇದು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಬೆಂಗಳೂರಿನಲ್ಲಿ ಏರಿಕೆ ಆಗಿದೆ. ಬೆಳ್ಳಿ ಅಂತ ನೋಡೋದಾದರೆ ಇವತ್ತು ಬೆಳ್ಳಿಯ ಬೆಲೆ ಬೆಂಗಳೂರಿನಲ್ಲಿ ಇದರಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ ನಿನ್ನೆಗೆ ಹೋಲಿಸಿದ್ರೆ. ಪ್ರತಿಯೊಂದು ಗ್ರಾಮ್ ಬೆಳ್ಳಿಯ ಬೆಲೆ ಬಂದು ಎಪ್ಪತ್ನಾಲ್ಕು ರೂಪಾಯಿ. ಅದೇ ಪ್ರತಿಯೊಂದು ಕೆ ಜಿಯ ಬೆಳ್ಳಿಯ ಬೆಲೆ ಬಂದು ಎಪ್ಪತ್ನಾಲ್ಕು ಸಾವಿರ ರೂಪಾಯಿ. ಕಚ್ಚಾ ತೈಲದ ಬೆಲೆ ನೋಡೋಣ ಅಂದರೆ ಕಚ್ಚಾ ತೈಲದ ಬೆಲೆ ಇವತ್ತು ಸುಮಾರು ಆರು ಸಾವಿರದ ಮುನ್ನೂರ ಅರವತ್ತೊಂದು ರೂಪಾಯಿ. ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಇನ್ನೊಂದು ವಿಡಿಯೋ ಇದೆ, ಬಜೆಟಿಂದ ನಮ್ಮ ಸ್ಟಾಕ್ಗಳು ಯಾವ ಯಾವುದು ಏರಿಕೆ ಏರಿಯೋ ಸಾಧ್ಯತೆ ಇದೆ ಅಂತ ಒಂದಿದೆ, ದಯವಿಟ್ಟು ಅದನ್ನು ನೋಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.